ನಾನು ನಿಮ್ಮ ಮುಖಾಂತರ ಶಾಸಕರಲ್ಲಿ ಮನವಿ ಮಾಡೋದು, ಏಳು ಎಕರೆ ಗ್ರಾಮ ಠಾಣ ಇದೆ, ಅದು ಸಹ ಊರಿಗೆ ಸೇರಲಿ, ಕೆಂಪಸಂದ್ರ ಊರಿಗೆ ಸೇರಬೇಕಾದ್ದು.
ಕೆರೆ. ಹೌದು.
ಹತ್ತೊಂಬತ್ತು ಎಕರೆ ಕೆರೆ ಇದೆ, ಅದನ್ನು ನಾಲ್ಕು ಎಕರೆ ಅಂತ ಮಾಡ್ಕೊಂಬಿಟ್ಟಾರೆ.
ಕಾಲುವೆ.
ಪಾಣಿಲಿ ಹತ್ತೊಂಬತ್ತು ಎಕರೆಯಿಂದ ನಾಲ್ಕು ಎಕರೆ ಮಾಡಿದ್ದಾರೆ.
ಒಂಬತ್ತು ಕಾಲುವೆ ಇದೆ.
ಎಂಟು ರೋಡ್ಗಳಿದೆ, ಕಾರ್ಟ್ ರೋಡ್ಸು ರಸ್ತೆ ಓಡಾಡೋಕ್ಕೆ. ಒಂದು ರಾಜಕಾಲುವೆಗಳು ಮೂರೋ ನಾಲ್ಕು ದೊಡ್ಡ ದೊಡ್ಡದಿದೆ. ಇವನ್ನೆಲ್ಲ ನಮ್ಮ ಗಮನಕ್ಕೂ ಬಂದಿದೆ. ಏನು ತಿದ್ದಕ್ಕೆ ಹೋಗ್ಬೇಡ್ರಿ, ಇನ್ನೊಬ್ಬರ ಮೇಲೆ ಆರೋಪಗಳು ಮಾಡ್ಕೊಂಡು. ಈ ಸುಧಾಕರ್ ಅವ್ರ ಮೇಲೆ ಆರೋಪ ಮಾಡೋಕ್ಕೆ ಹೋಗಿದ್ದಾರೆ, ಅದೇನೋ ಮೂವತ್ತಕ್ಕೆ ಕೇಳಿದ್ರಂತೆ, ಆಗಲಿಲ್ಲ, ಇವ್ರು ಅರವತ್ತಕ್ಕೆ ತಗೊಂಬಿಟ್ರು. ಅದಕ್ಕೆ ಬಂದು ಪ್ರೆಸ್ ಮೀಟ್ ಮಾಡ್ತಾರಾ? ಅದಕ್ಕೆ ಬಂದು ಇವೆಲ್ಲ ಡಾಕ್ಯುಮೆಂಟ್ಸ್ ಸೇರ್ಸೋಕ್ಕಾಗ್ತದಾ? ಯಾರ ಹೆಸರು ಎತ್ತಿರಲಿಲ್ಲ, ಇವರೇ ಎತ್ತಿ ಮಣ್ಣನ್ನೆತ್ತಿ ತಲೆ ಮೇಲೆ ಹಾಕತ್ತಾ ಇರೋದು. ಆನೆ ಮಾಡ್ದಂಗೆ ಸುಧಾಕರ್ ಅವ್ರ ಮೇಲೆ ಹೇಳಕ್ಕೆ ಹೋಗೋದು. ಪರ್ಸ್ನಲ್ಲಾಗಿ ಮಾತಾಡಿದ್ದಿದ್ರೆ ನೂರು ಮಾತಾಡ್ಬೋದಾಗಿತ್ತು ನಾನು, ಅಲ್ವಾ? ನಾನು ನಿಮ್ಮ ಮುಖಾಂತರ ಶಾಸಕರಲ್ಲಿ ಮನವಿ ಮಾಡೋದು, ನಿಮ್ಮ ಮನೆಯಿಂದ ಬರೀ ಐದು ಕಿಲೋಮೀಟರ್ ದೂರ ಅದು. ನಿಮಗೆ ಗೊತ್ತಿತ್ತೋ ಗೊತ್ತಿಲ್ವೋ ಅದನ್ನು ಮರ್ತು ಬಿಡೋಣ. ನನಗೆ ಗೊತ್ತಿರೋ ಗೊತ್ತಿಲ್ಲದೆ ಏನೂ ನಡೆಯಲ್ಲ, ಅದನ್ನು ಮರ್ತು ಬಿಡೋಣ. ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಹಿಂಗಿದೆ ಅಂತ ನಿಮ್ಮ ಗಮನಕ್ಕೆ ತಂದಿದ್ದೀವಿ. ನಿಮಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಹೆಸರು ಶಾಶ್ವತವಾಗಿ ಉಳಿದೋಗ್ತದೆ. ಅದನ್ನು ಫಸ್ಟು ಎ ಸಿ ಅವ್ರ ಹತ್ರ ಮಾತಾಡ್ತಿರೋ, ಡಿ ಸಿ ಅವ್ರಿಗೆ ಹೇಳ್ತೀರೋ, ಜಿಲ್ಲಾಡಳಿತ ಕೇಳಿ. ಇವತ್ತು ಸರ್ಕಾರಕ್ಕೆ ಉಳಿಸ್ಕೋಬೇಕು, ಎಜುಕೇಷನ್ ಡಿಪಾರ್ಟ್ಮೆಂಟಾಗಿ ಉಳಿಸ್ಕೋಬೇಕು. ನೀವು ಉಳಿಸಿದ್ದೇ ಆದರೆ ಒಂದು ತಿಂಗಳು ಎರಡು ತಿಂಗಳು ಟೈಮ್ ಕೊಡಿ, ನಾವು ಅದಕ್ಕೆ ಫಂಡ್ಸ್ ತಂದು ಕೊಡ್ತೀವಿ, ನೀವೇ ಮುಂದಿನ ಕೆಲಸ ಮಾಡಿ. ಯಾವುದೋ ಒಂದು ಒಳ್ಳೆ ಇನ್ಸ್ಟಿಟ್ಯೂಷನ್ ಮಾಡ, ಹೌದಲ್ಲ? ಯಾರನ್ನೂ ಬಗಳಲಿಲ್ಲ, ಯಾರನ್ನೂ ಬೈಲಿಲ್ಲ, ಉಳಿಸ್ಕೊಳ್ರಿ. ಇನ್ನು ಸುಮ್ಮನೆ ಇದ್ದರೆ ಎಲ್ಲ ಶಾಮೀಲಾಗಿದ್ದಾರೆ ಅಂತ ಲೆಕ್ಕ ಆಗ್ತದೆ ಅಲ್ವಾ? ಇಷ್ಟು ನಾಟಾಗಿ ಹೇಳಿದ್ದು, ಇಷ್ಟು ದಿನ ಮಾತಾಡ್ತಾ ಇದ್ದಿದ್ದು ರಾಜಕೀಯವಾಗಿ ನಾವು ಅವ್ರನ್ನ ಬ ಯಾವ ರೀತಿ ಮಾತಾಡ್ತಾ ಇದ್ರೆ ಆ ರೀತಿ ಬಂದು ನಾನು ಮಾತಾಡ್ತಾ ಇದ್ದೆ. ಅದಕ್ಕೆ ಬ್ರೇಕ್ ಹಾಕಿ ಇವತ್ತು ಮಾಲೂರಿಗೆ ಒಳ್ಳೇದಾಗಲಿ. ಯಾರೋ ಆಂಧ್ರದಿಂದ ಬಂದು ಯಾರೋ ಗಂಗಾಧರ್ ನಾಯ್ಡು ಬಂದು ಮಾಡ್ಕೊಂಡು ಕೂತ್ಕೊಂಡು ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ. ಆ ಮಾಲೂರು ಜನಕ್ಕೆ ಸೇರಬೇಕಾದ್ದು, ಆ ಮಕ್ಕಳಿಗೆ ಸೇರಬೇಕಾಗಿದ್ದು, ಮುಂದಿನ ಜನ್ರೇಷನ್ಗೆ ಸೇರಬೇಕಾದ ಜಮೀನನ್ನ ಉಳಿಸೋಂಥ ಕೆಲಸ ನಾನು, ನೀವು ಎಲ್ಲರೂ ಸೇರಿ ಮಾಡೋಣ.